ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವೀಗ ನೋಡ್ತಾ ಇರ್ತಕ್ಕಂಥದ್ದು ಕೆಂಚಣ್ಣ ಮತ್ತು ಕರಿಯಣ್ಣ ಅಂತ ಹೇಳಿ ಧೂಪ್ ಸೇವೆ ಅಂತ ಮಾಡ್ತಾರೆ. ಈ ಒಂದು ಹರಿಸೇವೆ ಮಾಡೋದು ಹೆಂಗೆ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ತಿರುಪತಿ ವೆಂಕಟರಮಣನ ಒಕ್ಲು ಅಂತ ಕೆಲವರು ಇರ್ತಾರೆ. ಅವರು ಈ ಒಂದು ಹರಿಸೇವೆನ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ಇದನ್ನು ನನ್ನ ಸ್ನೇಹಿತರು ಕೂಡ ಒಬ್ಬರು ಮಾಡಿದರು. ಇಲ್ಲಿ ವಿಶೇಷತೆ ಏನಂದರೆ, ವಿಜಯ ವಿಠ್ಠಲ ಅಂತ ಹೇಳಿ ಪೂಜೆ ಮಾಡಿ ದೇವ್ರನ್ನ ಈ ಒಂದು ಎಷ್ಟೇ ನೀವು ಕೆಲವೊಂದು ಹೇಳ್ತಾರೆ, ಈ ಒಂದು ಹಳಸಿನ ಹಣ್ಣಿಂದು ಕೆಲವೊಂದು ನಾವು ಮಾಡಿರ್ತೀವಿ. ಏನಂತ ಹೇಳಿದ್ರೆ ಅದು ಮಣವ್ ಅಂತ ಹೇಳ್ತಾರೆ. ಆ ಮಣವ್ ಹಾಕಿದ್ರೆ ನೀವು ಎಷ್ಟು ಹಳಸಿನ ಹಣ್ಣು ಹಾಕಿದ್ರು ಕೂಡ ಆ ದೇವರು ಅದನ್ನು ಸ್ವೀಕರಿಸ್ತಾರೆ. ಅಂದರೆ ಇದ್ರ ಉದ್ದೇಶ ಏನಂತ ಹೇಳಿದ್ರೆ, ಈ ಒಂದು ದೇವ್ರನ್ನ ಯಾರು ಪೂಜೆ ಮಾಡಿ ಈ ಒಂದು ಭಕ್ತಿನ ಮಾಡ್ತಾರೆ, ಅವರು ಆರ್ಥಿಕವಾಗಿ ಕೂಡ ಅದೇ ಥರ ದೇವರು ನಮಗೆ ಒಲ್ದು ಬರುತ್ತೆ ಅನ್ನೋ ಒಂದು ಸಂಪ್ರೀತಿ ಇದೆ. ಈ ಒಂದು ಸಂಪ್ರದಾಯ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಸೊ ಹಾಗಾಗಿ ನಾವು ಈ ವಿಡಿಯೋನ ಮಾಡ್ತಾ ಇರೋದೇನೆಂದರೆ, ಎಲ್ಲರೂ ಕೂಡ ಈ ರೀತಿಯ ಹಳೆಯ ಒಂದು ಸಂಸ್ಕೃತಿಯನ್ನು ಬೆಳೆಸ್ತಾ ಹೋಗಬೇಕು. ನಿಮಗೇನಾದರೂ ಈ ಒಂದು ಹರಿಸೇವೆ ಪೂಜೆ ಮಾಡಬೇಕಂತ ಹೇಳಿದರೆ, ಉಚಿತವಾಗಿ ಮಾಡಿಕೊಡ್ತಕ್ಕಂಥ ಒಂದು ಕಾಂಟ್ಯಾಕ್ಟ್ ನಂಬರ್ನ ನಾನು ಇಲ್ಲಿ ಹಾಕಿರ್ತೇನೆ. ನೀವು ಕೂಡ ಇವರನ್ನು ಸಂಪರ್ಕಿಸಬಹುದು.